Hi friends, welcome to Kundapura Henmakla lifestyle.
ಎಲ್ಲಿಗೆ ಹೋಗ್ತಾ ಇದ್ದೀಯ ಓಡಿ? ನನ್ನ ಕೈ ಹಿಡಿದು ಎಳೆದೆ ನೀನು, ಬಿಡ್ಲಿಕ್ಕಿಲ್ಲ ನಿನಗೆ, ಬಿಡ್ಲಿಕ್ಕಿಲ್ಲ. ಓ ಬಬ್ಬರಿಯ, ನಾನು ನಿನಗೋಸ್ಕರ ಅಡಿಗೆ ಮಾಡ್ತಾ ಇರುವಾಗ ಇವ ಬಂದು ನನ್ನ ಕೈ ಹಿಡಿದು ಎಳೆದ.
ಯೋಚನೆ ಮಾಡಬೇಡ, ಹೋಗಿ ವಿಶ್ರಾಂತಿ ಪಡೆ, ನಾನು ನೋಡ್ಕೊಳ್ತೇನೆ.
ಹಾ.
ಮತ್ತೆ ತೊಂದರೆ ಆಯ್ತು ಅಂತ ಆದ್ರೆ ನಿನ್ನ ಬಿಡ್ತೇನೆ ಅಂತ ಭಾವಿಸ್ಕೊಳ್ಬೇಡ. ಇದೆಂದು
ಏ ಪುಣ್ಯಾತ್ಮ, ನಾನೇನು ಮಾಡ್ಲಿಲ್ವಾ ಅಲ್ಲಿ?
ಏನು ಅಪರಾಧ ಮಾಡಿದೆ ನೀನು, ಬಿಡುವುದಿಲ್ಲ ನಿನ್ನಲ್ಲ, ಬಿಡ್ತೇನಾ?
ಹಾ, ಏನು? ಹಾ.
ನಿನ್ನ ನೋಡಿಗ ಹಿಡಿದು
ಎಲ್ಲ ಏನು ಮಾಡ್ತಾ ಇದ್ದೀರಿ ಅಂತ ಕಲ್ಪನೆ ಉಂಟಾ ಕೇಳ್ತಾರೆ.
ನಾನೇ ಏನ್ ತಪ್ಪು ಮಾಡಿದ್ದೇನೆ?
ನನ್ನ ಭಕ್ತನಾದಂತಹ ಆತ ಈ ಮಾರ್ಗದಲ್ಲಿ ಸಂಚರಿಸುತ್ತಿರುವ ಕಾಲದಲ್ಲಿ ಅವನಿಗೆ ಹಿಂಸೆ ನೀಡುತ್ತಾ ಇದ್ದೀಯ ಯಾಕೆ, ಏನು ಎನ್ನುವ ಹಾಗೆ ಉತ್ತರಿಸಿದರೆ
ಆ ಆ ಆ ಆ ಆ ಕಾರ್ಯ ಎಲ್ಲ ತಿಳಿದುಕೊಳ್ಳದೆ ಬಾಯಿ ಬಂದಾಗ ನನಗೆ ಬೈತಾ ಇದೆಯಲ್ಲ, ಮಾಡಿದ್ದವ ಅಪರಾಧ ಮತ್ತೆ ಏನಲ್ಲ, ನನ್ನ ತಂಗಿಗೆ ಹಿಂಸೆ ಕೊಡೋದಕ್ಕೆ ಮುಂದಾಗ್ತಾ ಇದ್ದಾರೆ.
ಹಾ, ಏನು ಮಾಡಿದ್ದಾನೆ ಅವ? ಯಾವುದು? ಹಾ ಹಾ ಓಹೋ,
ತಂಗಿ ಕೂಗಿದಾಗ ಇವರಿಗೆ ಬಂದಿದ್ದೇನೆ. ಆದ್ರೆ ನಾನು ಬರುವುದು ಸ್ವಲ್ಪ ತಡವಾಯ್ತು ಅಂತ ಆದ್ರೆ ನಮ್ಮ ತಂಗಿ ಏನಾಗ್ತದೆ ನಂಗೆ ಗೊತ್ತಾಗುದಿಲ್ಲ.
ಹಾ, ಹೌದಾ?
ಹಾ, ಅಂತ ಪರಿಸ್ಥಿತಿ ಆಯ್ತು.
ಹಾ ಹಾ, ಏನು
ಏ, ಇಷ್ಟೆಲ್ಲ ನೀತಿ ಮಾತು ಹೇಳ್ತಾ ಇದೆಯಲ್ಲ, ಹೇಳುವಂತ ಜನ ನೀನ.
ಹಾ, ಭಕ್ತರಿಗೆ ಕಷ್ಟ ಕೊಟ್ಟದ್ದು ಯಾವುದು ಅಂತ ಆದ್ರೆ ಬಿಡುವ ತಪ್ಪಣ್ಣ ಸ್ವಾಮಿ ಅಲ್ಲ.
ಓಹೋ,
ತಪ್ಪಣ್ಣ ಸ್ವಾಮಿ ಯಾರು ಎನ್ನುವುದನ್ನು ತೋರಿಸ್ತಾರೆ.
ತಿಳಿದೆನೆಲೆ ನಾನಿನ್ನ ಸತ್ವವ ತಿಳಿಯಲಿ ನಿಜ ಎನ್ನ ಮಹಿಮೆಯ ಒಲಿದು ಹರಸುವ ಕಾಲ ಭೈರವ ಅಂಶವು ಸರಿಯೋ ಕ್ಷಮಿಸಲ್ಲ ಅಪರಾಧವೆನುತ್ತಲೇ ಬೊಬ್ಬರಿಯ ಮಣಿದು.
ಕಪ್ಪಣ್ಣ, ನೀನ್ಯಾರು ನಿನ್ನ ಯೋಗ್ಯತೆಯನ್ನು ತಿಳಿದುಕೊಳ್ಳದೆ ಬಾಯಿ ಬಂದಾಗ ಮಾತನಾಡಿದ್ದೇನೆ.
ಹಾ ಹ್ಮ್
ಆದ್ರೆ ನಿನ್ನ ಭಕ್ತರಿಗೆ ಹಿಂಸೆ ಕೊಡುವುದಕ್ಕೆ ಮುಂದಾಗಿದ್ದೇನೆ.
ಹಾ
ನೀನು ಬರುವುದು ಸ್ವಲ್ಪ ತಡವಾಗಿ ಹೋಗಿದ್ರೆ ಅವನನ್ನು ನುಂಗಿ ಬಿಡ್ತಿದ್ದೇನೆ ಅಂತಾದ್ರೆ ಮಾಡಿದ್ದ ಅಪರಾಧವೆನ್ನುವುದಾಗಿ ನಾನೀಗ ಅರ್ಥವಹಿಸಿಕೊಂಡಿದ್ದೇನೆ.
ಹಾ ಓಹೋ ಹ್ಮ್ ಏನು
ನಿನ್ನಲ್ಲಿ ಕೇಳುವುದು ಮತ್ತೇನಲ್ಲ, ನನ್ನನ್ನು ಕ್ಷಮಿಸಬೇಕು, ಉದ್ಧರಿಸಬೇಕು ಕಪ್ಪಣ್ಣ ದೇವ.
ಬೊಬ್ಬರ್ಯ
ಆ
ತಿಳಿದು ನೀ ಪಿತನಾಜ್ಞೆ ಎಂದು
ನೀನು
ತಿಳಿದು ನೀ ಪಿತನಾಜ್ಞೆಯಾಗದಿ ಇಳೆಯ ಬೊಬ್ಬರೇಶನಾಗುತ್ತಲೀ ಸಲಹು ಸರ್ವರ ಎಂದು ನುಡಿಯುತ್ತಲೇ ಕಪ್ಪಣ್ಣ ಸ್ವಾಮಿ. ಆ
ಬೊಬ್ಬರ್ಯ ಪಾದ ಮೂಲದಲ್ಲಿ ಬಿದ್ದು ಬೇಡಿಕೊಳ್ತಾ ಇದ್ದೀಯ.
ಕಪ್ಪಣ್ಣ ಸ್ವಾಮಿ, ಸತ್ಯ.
ನಿನಗಾವರಿಸಿದಂತಹ ಮೌಢ್ಯವನ್ನು ನಿವಾರಿಸಿದ್ದೇನೆ, ಸರ್ವ ಸುಜ್ಞಾನವನ್ನು ನಿನಗಿತ್ತಿದ್ದೇನೆ.
ಆ ಆ ಏನು?
ಅಯ್ಯ, ಈ ರೀತಿಯಾಗಿ ನೀನು ಹರನ ಅನುಮತಿಯನ್ನು ಪಡೆದುಕೊಂಡು ಭೂಮಿಯಲ್ಲಿ ಬಂದವನಿದ್ದೀಯ ಧರ್ಮವನ್ನು ಉಳಿಸುವುದಕ್ಕಾಗಿ.
ಹಾ ಸತ್ಯ.
ಇನ್ನು ಮುಂದೆ ಬೊಬ್ಬರೇಶ್ವರನೆನ್ನುವಂತಹ ಹೆಸರಿನಿಂದ ಈ ಕಪ್ಪಣ್ಣ ಸ್ವಾಮಿಯ ಜೊತೆಯಲ್ಲಿಯೇ ನೀನಿರಬೇಕು.
ಹಾ ಹಾ ಆದಿತ್ತಂತೆ.
ಹಾಗಾಗಿ ತಡೆಯಕ್ಕೆ ಧರ್ಮ ಕಾರ್ಯಕ್ಕೆ ಸಾಗುವ.
ಆ
ಕೋಟಂಬೈಲಿನ ಕೃಷಿಕನು ಜಾದು ತೋಟದ ತರಕಾರಿ ಕೊಯ್ದು, ಕೋಟಂಬೈಲಿನ ಕೃಷಿಕನು ಜಾದು ತೋಟದ ತರಕಾರಿಯ ಕೊಯ್ದು, ತೋಟದ ತರಕಾರಿಯ ಕೊಯ್ದು ಬೆಡಗಿ ಒಯ್ಯುತ್ತ ಗೋಲು ದೀಪ ಪಾಠವತಾಗಿ ನಡೆದಂತ ಪಾಠವತಾಗಿ ನಡೆದಂತ.
ಎಂತ ಜೋಳಿಗೆ ತಂದ್ ಮಾಡ್ರಿ ಅದ?
ನಾವೇನೋ ವ್ಯಾಪಾರ ತಗೊಬೋದಿಲ್ಲ
ಎಂತ ಜೋಳಿ ಹೋಗುವ ನಾನು?
ಅಲ್ದ
ಅಲ್ಲ ಮರ, ತರಕಾರಿ ಮರದ ಅದ.
ತರಕಾರಿ ಎಲ್ಲ ಹಾಕಿ ಕಟ್ಕೊ ಬರ್ತಾರೆ ಮಾರೆ.
ಮತ್ತಂತ್ರ ಕೊಟ್ಕೊಬ ಹೆಡ್ಗೆಯ ಹೆಡ್ಗೆಗೆಲ್ಲ ಕಟ್ಟುವುದಿಲ್ಲ ನಾವು.
ಹೆಡ್ಗೆ ಅಂತ ಸಿಗ್ಲಿಲ್ಲ ನಿಮಗೆ? ಹ್ಮ್
ನಾವು ವಸ್ತ್ರಗಳಿಗೆ ಕಟ್ಕೋಬಹುದು.
ವಸ್ತುಗಳೆಲ್ಲ ಕಟ್ಟುದಾ?
ತೊಂಡಿಕಾಯಿ, ಬೆಂಡೆಕಾಯಿ, ಹೀರಿಕಾಯಿ, ಬದ್ನಿಕಾಯಿ, ಹಾಗಲ್ಕಾಯಿ, ಪಟ್ಟಾಗಲ್ಕಾಯಿ, ಆಮೇಲೆ ಕೆಸಿನ ಗಂಡಿ, ಗೇಣು ಗೇಣಗಿತ್ತು ಬೇಕಾ?
ಹಾ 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 ಗೆಂಡಿ ಗೆಣಸೆಲ್ಲ ಇತ್ತ ಗೆಡ್ಡಿ
ಆ ಗೆಣಗಿತ್ತು. ಏಳು ಏಳು ಮೇಳಿ ಕೊಡುದ, ಏಳು ಮೇಳಿ ಕೊಡುದ.
ಬ ಬಿಳಿಯ ಇವ ಬೇಕಂತ ಹೇಳ್ತಿದ್ದಪ್ಪ.
ಹೌದ ಅಲ್ದೆ ನೀವೇ ತಕಣಿ ಪದ ಹೇಳಕ್ ಲಾಯ್ಕತ್ತೆ, ಎಲ್ಲೆಲ್ಲ ಸ್ವರ ಹೊಡ ತಂದು ಹೇಳೋಕತ್ತಿಲ್ಲ.
ಅದ ಅದು ಇಲ್ಲೆಲ್ಲ ಉಪದ್ರ ಕೊಟ್ರ ಅಂತ ಒಳಗಡೆ.
ಅದೇ ಹೇಳದ್ದು ನಾನು, ಒಳ್ಳೆದಂತಂದು ಹೇಳದ್ದು.
ಹ್ಮ್ ಹಾ
ಅದ ನಾವು ತರಕಾರಿ ಎಲ್ಲ ನೋಡುತ್ತೆ, ತರಕಾರಿ ನಟ್ರೆ ಕೆಲವು ಹುಳು ಹಿಡಿತ ಈ ಪ್ರಾಣಿ ಪ ಇದೆಲ್ಲ ತಿನ್ಕೊ ಹೊತ್ತು ಇಲ್ಲ.
ಹಾ ಹಾ
ನಾವು ದೇವ್ರಿಗೆ ಹಾಗೆ ಹರಕೆ ಹೊತ್ಕೊಂಬುದು.
ಓ ಹರಕೆ.
ಹೌದು, ಕಪ್ಪಡು ಸ್ವಾಮಿಗೆ ಫಲ ಒಪ್ಸ್ತಿ ಅಂದ್ರೆ ಸರಿ, ಎಂಥದು ಮುಟ್ಟುವುದಿಲ್ಲ, ಎಂಥದು ಪ್ರಾಣಿ ಎಂಥದು ಮುಟ್ಟುವುದಿಲ್ಲ.
ಹ್ಮ್ ಹಾ ಹುಳುಕುಟ್ಟಿ ಅಂತ ಮುಟ್ಟುದಿಲ್ಲ. ಹ್ಮ್
ಹಾಗಾಗಿ ನಾವು ಮೊದಲು ಫಲ ಎಲ್ಲ ಬಂದನ್ನು ತಗೊಂಡೋಗಿ ಮಾಗೇರ್ಪೇಟೆ ಕಪ್ಪಡ ಸ್ವಾಮಿಗೆ ಒಪ್ಸೋದು.
ಹಾ
ಈ ಕಾಟಂಬೈಲಿಂದ ಮಾಗೇರ್ಪೇಟೆಗೆ ಹೋಯ್ಕೊಂಡು ದೋಣೆಗೆ ಹೋಯ್ತು.
ಹ್ಮ್ ಹ್ಮ್
ಅದಕ್ಕೆ ನಾನು ಗಂಟೆಲ್ಲ ಕಟ್ಕೊಂಡು ಹೊರಟದ್ದು. ಈಗ ಅಲ್ಲಿಗೆ ಹೋಯ್ತಾರೀಗ ದೋಣಿ ಮೇಲೆ ಹೋಯ್ತು ಮಾರ್ರೆ.
ಹಾ ಹಾ
ಅದಕ್ಕೆ ನಾನು ಈಗ ಜವಳಿ ಗಂಟನ್ನು ಮಾಡ್ಕೊಂಡಿದ್ರೆ ನೀವು ಹೊಳಿ ದಾಟಕ್ಕಿತ್ತು
ಹೊಳೆ ದಾಟುಕಿತ್ತ ದಾಟುದ
ಎಂತ ಹೊಳಿ ದಾಟ್ರೆ ಅಂತ ಕಾಲು ಇಷ್ಟು ಇಲ್ಲ.
ಅಲ್ಲ ದಿಕ್ಕಿನ ದೋಣಿ ದೋಣಿ.
ದೋಣ ಹಾಪದ ದೋಣ ಹಾಪದ ಬತ್ರೆ ದೇವಸ್ಥಾನಕ್ಕೆ ಹೋಗಿ ಬಾಪ್ಕತಿಲ್ಲ ಮಾರ್ರೆ, ಕಂಡಿದೆ ನೀವ?
ಹ್ಮ್ ನಾ ಗೊತ್ತಿಲ್ಲ ಮರೆ ದೇವಸ್ಥಾನಕ್ಕೆ ನಾವು ಮೈಲೇ ಇಲ್ಲ.
ಕಪ್ಪಣ್ಣ ಸ್ವಾಮಿ ನಂಬ್ಕಣಿ, ಒಳ್ಳೆ ಸ್ವರ ಬತ್ತು.
ಹಾ ಹೌದಾ?
ನೀವು ನನ್ನ ಸ್ವರ ಹೋಯ್ತು, ನಿಮ್ಗೆ ಬತ್ತತ್ತು.
ಅದು ಹೆಂಗ್ ಮಾರ್ರೆ, ಅದು ಒಬ್ಬರಿಂದ ಕೂತಿ ಮತ್ತೊಬ್ರಿಗೆ ಕೊಡುದಾ?
ಅದಲ್ದೆ ಈ ಬ್ಯಾಡ್ದಿದ್ದೆಲ್ಲ ತಿಂದ್ರು ಸಹಿ ಸ್ವರ ಹೋಗ್ಪದ್ ನಂಗೆ.
ಹಾ ಹ್ಮ್ ಅದು ಎಲ್ಲರಿಗೂ ಹಾಗೆ.
ಹಾಗೆ ಆದ್ ಮಾರ್ರೆ.
ಹ್ಮ್
ಎಂತ ಐತೇನೋ ಮಾರ್ರೆ ಇವತ್ತು ಸ್ವರ ಹೋದ್ದೆ ಮಾರ್ರೆ.
ಹಾ ಹ್ಮ್
ಕಪ್ಪಣ್ಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬಂದ್ರೆ ಸ್ವರ ಬರ್ತಾನ ಈಗ.
ಬದ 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 ಹಾ ಶಿರಸಿ ಊರಿನ ಮಾರಿಕಾಂಬೆಯು, ಶಿರಸಿ ಊರಿನ ಮಾರಿಕಾಂಬೆ ತೆರೆಯ ಪಾವನ ಶಕ್ತಿ ಮಾತೆಯು, ತೆರೆಯ ಪಾವನ ಶಕ್ತಿ ಮಾತೆಯು, ಮನರುಗಿದಳು ಮನದಾತರಂಗವ ಹರ್ಷದಿಂದ.
ಆ ಹಾಗಾಗಿ ಎಲ್ಲಿಗೆ ಹೋಗ್ತ ಕಾಂಬ ಈಗ?
ಉತ್ತರ ಭಾಗದಲ್ಲಿ ಶಿರಸಿಯಲ್ಲಿ ಶಿರಸಿ ಮಾರಿಕಾಂಬೆಯಾಗಿ ನಾನು ನಿಂತವಳು, ಅಲ್ಲಿಯ ಭಕ್ತಾದಿಗಳನ್ನೆಲ್ಲ ಪಡೆಯುತ್ತಾ ಬಂದವಳು. ಇಂದು ದಕ್ಷಿಣ ಭಾಗಕ್ಕೆ ಇಳಿದು ಬಂದಿದ್ದೇನೆ.
ಹ್ಮ್
ಇಲ್ಲಿಯ ಭಕ್ತರನ್ನು ನೋಡಬೇಕು, ಹರಿಸಬೇಕು, ಹಾರೈಸಬೇಕು ಎನ್ನುವ ಹಾಗೆ ಬಂದಿದ್ದೇನು ಸರಿ, ಆದ್ರೆ ನೆಲೆಯೊಂದು ಬೇಕಲ್ಲ.
ಹ ಹ
ಆಹಾ, ನೋಡ್ತಾ ಇದ್ದೇನೆ ನೋಡ್ತಾ ಇದ್ದೇನೆ, ಆ ಕಡೆಯಲ್ಲಿ ಯಾರೋ ಒಬ್ಬ ತರಕಾರಿ ವ್ಯಾಪಾರಿ ದೋಣಿಯಲ್ಲಿ ಸಾಕ್ತಾ ಇದ್ದಾನೆ.
ಹ ಹ್ಮ್
ಅವನನ್ನ ಕೆಣಕಿದ್ದೆ ಹೌದು ಅಂತಾದ್ರೆ ನನಗೊಂದು ನೆಲೆ ಸಿಗ್ತದೆ.
ಹ
ಅವನ ದೋಣಿಯನ್ನ
ಭರತ ಸೀತಾನದಿ ದಾಟುತ್ತಲಿ
ಇದೆಂತ ಮಾರ್ರೆ, ಹೋಯ್ ಇದೆಂತ ಕತೆ ಆಯ್ತು ಮಾರ್ರೆ. ದೋಣಿ ಮೇಲೆ ತರಕಾರಿ ಎಲ್ಲ ಹಾಕ ಬರ್ತಾ ಇದ್ದೆ, ದೋಣಿ ಆಚೆ ಈಚೆಗೂ ಆಚೆ ಈಚೆಗೂ ತೇಲುತ್ತಲ್ಲ ಮಾರ್ರೆ.
ಹ್ಮ್
ಇದೆ ಎಂತ ಕತೆ ಆಯ್ತೇನೋ ಮಾರ್ರೆ, ದೋಣಿ ಎಲ್ಲ ಮುಳುಗಿ ಹೋಯ್ತಂತಾರೆ.
ಹಾ ಹಾ ಹ್ಮ್
ಅಯ್ಯೋ ದೇವ್ರೆ, ನಾನ್ ಸಾಯ್ತಿ ಮಾರ್ರೆ, ಯಾರು ಉಳಿಸೋರು? ಏ ದೇವ್ರೆ ಕಪ್ಪಣ್ಣ.
ಕಪ್ಪಣ್ಣನ ಮರ ಹಿಡುತ್ತಲೇ
ಮತ್ತೆ ನನ್ನ ಭಕ್ತರಿಗೆ ಕಷ್ಟ ಕೊಟ್ಟವರು ಯಾರು? ಅರ್ಥ
ನೀರಿನಲ್ಗೆ ಬಂದು ಏನೋದರು
ನಾರಿ ಏನು ನಿಲ್ಲದಿದು?
ಹ್ಮ್ ಹಾ ಹ್ಮ್ ಹಾ
ಇಲ್ಲದ ಇದ್ರೆ ನನ್ನ ಭಕ್ತ ನನ್ನ ದೇಗುಲಕ್ಕೆ ಬರುವಂತಹ ಕಾಲದಲ್ಲಿ ನಾವೇ ನೇರಿಕೊಂಡು ಸೀತಾನದಿಯಲ್ಲಿ ಬರುವ ಕಾಲ ದೋಣಿಯನ್ನು ಅಲ್ಲೋಲ ಕಲ್ಲೋಲ ಮಾಡುವ ಹಾಗೆ ಅವನಿಗೆ ಹಿಂಸೆ ನೀಡುತ್ತಾ ಇದ್ದೀಯ.
ಹ್ಮ್ ಹಾ ಹ್ಮ್ ಹಾ
ಯಾರು ನೀನು? ಯಾಕೆ ಬಂದದ್ದು? ವಿಚಾರ ಹೇಳಿ ನಡ ಇಲ್ಲಿಂದ.
ಇಳೆಯ ಮಾರಿಕಾಂಬೆ ಇಳೆಯ ಮಾರಿಕಾಂಬೆ ನಾನು ಸಲಹೆಗೆ ಜನರ ರಕ್ಷಿಸಲ್ಕೆ ಜನರ ರಕ್ಷಿಸಲ್ಕೆ ತರದವನವ ಬಂದೆ ನಿಲ್ಲಿದೆ ಸತ್ಯವ.
ಉತ್ತರ ಭಾಗದಿಂದ ದಕ್ಷಿಣ ಭಾಗಕ್ಕೆ ಇಳಿದು ಬಂದವಳು ನಾನು. ಶಿರಸಿಯಲ್ಲಿ ಶಿರಸಿ ಮಾರಿಕಾಂಬೆಯಾಗಿ ನೆಲೆ ನಿಂತವಳು. ಇಲ್ಲಿ ನೆಲೆಬೇಕೆನ್ನುವ ಹಾಗೆ ನಾನು ಬಂದವಳು.
ಹೌದಾ?
ಇನ್ನದೆಲ್ಲ ಕೇಳುವ ನೀನ್ಯಾರ?
ಈ ನಾಡನ್ನು ಆಳಿಕೊಂಡು ಬಂದವ, ಆ ಕುಟುಂಬವನ್ನು ರಕ್ಷಣೆ ಮಾಡುತ್ತಾ ಇದ್ದವ ಕಪ್ಪಣ್ಣ ಸ್ವಾಮಿ, ಈ ಮೊಗವೀರ ಪೇಟೆಯಲ್ಲಿ ನೆಲೆಗೊಂಡವ.
ಹ್ಮ್ ಹಾ ಹ್ಮ್ ಹಾ
ನನ್ನ ಭಕ್ತರಿಗೆ ಕಷ್ಟವನ್ನು ಕೊಡ್ತೀಯ ಅಂತಾದ್ರೆ ನಿನ್ನನ್ನು ಬಿಡುವುದಿಲ್ಲ.
ಹ್ಮ್.
ಶರವ ಸಂಧಾನಿಸಲು ಕಪ್ಪಣ್ಣ ಗೆಲ್ಲಿದು ಅರುಹಿದನು ಮತ್ತೆ ತಾನಯದಿ.
ಹೋರಾಟ ಮಾಡು.
ತಪ್ಪಾಗಿ ಹೋಯ್ತು.
ಹ್ಮ್
ನಿನ್ನ ಬಗ್ಗೆ ತಿಳಿಯದೆ ಈ ತಪ್ಪನ್ನು ಮಾಡಿದವಳಲ್ಲ ನಾನು.
ಹಾ ಹಾ
ನಿಮ್ಮ ನಿನ್ನ ವಿಷಯವನ್ನ ತಿಳಿದುಕೊಂಡು ನಿನ್ನಲ್ಲಿ ಯುದ್ಧಕ್ಕಾಗಿ ಮುಂದಾದವಳು ನಾನು.
ಹೌದಾ?
ಇಲ್ಲಿ ನೆಲೆಬೇಕು, ನೆಲೆಯಾಗಬೇಕೆನ್ನುವ ಹಾಗೆ ನಿನ್ನಲ್ಲಿ ಹೋರಾಟವನ್ನು ಗೈದವಳು.
ಹ್ಮ್ ಏನು?
ನಿನ್ನಲ್ಲಿ ಕೇಳುವುದು ಬೇರೆ ಏನಲ್ಲ ನಾನು, ಇಲ್ಲಿ ನೆಲೆಯಾಗಬೇಕೆನ್ನುವ ಹಾಗೆ ಕೇಳಿಕೊಳ್ಳುವುದು.
ಹೌದಾ?
ನೆಲೆಯನ್ನಾಡ್ತೀಯ ನನಗೆ?
ಸಿರಸಿಯಿಂದ ಬಂದಂತಹ ಮಾರಿಕಾಂಬಾ ದೇವಿ ಈ ಈ ಭಾಗದಲ್ಲಿ ಬಂದು ಇಲ್ಲಿಯ ಭಕ್ತರನ್ನು ಪೊರೆಯಬೇಕೆನ್ನುವ ಉದ್ದೇಶ.
ಹ್ಮ್ ಹಾ ಹೌದು.
ಉದ್ದೇಶ ತಪ್ಪು ಅಂತ ಹೇಳುವುದಲ್ಲ, ಮಾಡಿದ ಕಾರ್ಯ ತಪ್ಪು ಅಂತ ಹೇಳಿದ್ದು.
ಹಾ ಹಾ
ಭಕ್ತರಿಗೆ ಕಷ್ಟವನ್ನು ಕೊಡುವುದರ ಮೂಲಕ ಆನಂತರ ಅವರನ್ನು ಮೆಚ್ಚಿಸಿಕೊಳ್ಳುವುದಲ್ಲ, ಪ್ರಥಮವಾಗಿ ಅವರ ಕೈಯನ್ನು ಹಿಡಬೇಕಾಗುತ್ತದೆ.
ಹ್ಮ್ ಹಾ ಹ್ಮ್
ಎಲ್ಲಿ ಭಕ್ತಿ ಇರ್ತದೋ ಅಲ್ಲಿ ದೈವಗಳೆನ್ನುವುದು ಇರ್ತದಂತೆ, ಅಂತೆಯೇ ನಡೆದುಕೊಳ್ಳಬೇಕಾಗ್ತದೆ.
ಸತ್ಯವೇ ಹೌದು. ಹ್ಮ್
ಬಿಡು, ನಿನಗೆ ಬೇಕಾದದ್ದು ನೆಲೆ. ಈ ಮೊಗವೀರ ಪೇಟೆಯಲ್ಲಿ ನಿನಗೂ ಒಂದು ನಾನು ನೆಲೆಯನ್ನು ಕಲ್ಪಿಸುವವರಿದ್ದೇನೆ.
ಹೌದು. ಹ್ಮ್ ಯಾವ ರೀತಿ?
ಈ ನಾಡಿಗೆ ಯಾವುದೇ ರೀತಿಯಾದಂತಹ ರೋಗ ರುಜಿನಗಳು ಬಾರದ ಹಾಗೆ ಸದಾ ಕಾಲ ಭಕ್ತರನ್ನು ಪೊರೆಯುವಂತಹ ಮಾರಿಕಾಂಬಾ ದೇವಿಯಾಗಿ ನಿನ್ನ ನೆಲೆಯಾಗಿರಬೇಕು.
ಹ್ಮ್ ಹಾ ಹ್ಮ್ ಹಾ
ಸೂಕ್ತ ನೆಲೆಯನ್ನು ಕಲ್ಪಿಸಿದ್ದೇನೆ.
ಸಮರ ಮುಖದಲ್ಲಿ ರಾಜ್ಯವ ಅಮಿತ ತಂಪದಿ ಪಡೆಯಬೇಕೆನ್ನುತ್ತ ಧನುಜ ಕುಂಜರ ತಾನೈದು.
ಸ್ವಾಮಿ, ಎಲ್ಲಿ ಹೋಗ್ಲಿ, ಏನು ಮಾಡ್ಲಿ, ಸೋಲು ಸೋಲು ಸೋಲು. ಸೂರಾರನ್ನು ವಶಪಡಿಸಿಕೊಳ್ಳಬೇಕೆನ್ನುವಂತಹ ಆಸೆ ಅದು ಕನಸು ಕನಸಾಗಿ ಉಳಿದು ಹೋಯಿತು. ಹೇಗಾದರೂ ಮಾಡಿ ವಶ ವಶಪಡಿಸಿಕೊಳ್ಳಬೇಕು. ಅದಕ್ಕಾಗಿ ಇದ್ದಾನೆ ನನ್ನ ಮಿತ್ರ, ಅವನಲ್ಲೇ ಹೋಗ್ತ.
ಓಂ ರಾಮ ರೀಮ ರೂಮ ರಮ್ಮ.
ತಗೊಬಂದ್ಯಾ?
ಯಾವುದು
ಈ ಕೊನೆಗೆ ಹೇಳಿದೆಯಲ್ಲ, ಇದು ಒಂದು ಹೇಳಿದೆಪ್ಪ.
ಎಂತದೆ? ಆಹಾ,
ಅದು ಇಲ್ಲೆಲ್ಲ ಹತ್ರ ಸಿಗ್ತದ ನಿಮ್ಗೆ?
ಅದು ಅಲ್ಲಿ ಯಾಣ ಎನ್ನ ಬೇಳದು ಗೊತ್ತಾಯ್ತು ನಿನಗೆ?
ಇಷ್ಟೊತ್ತಿಗೆ ಕಷ್ಟ. ಯಾರು ಮಾರೆ?
ಆ ಯಾಣ ಎನ್ನ ಬೇಳದ್ದು ಗೊತ್ತಾಯ್ತಾ
ಯಾರು? ಇದು ಯಾವ ಭಾಷೆ ಮಾರಿ ನೀನು?
ನಿನ್ಗೆ ತಿಳಿಯದು.
ಎನ್ನ ಎನಕ ಭಾಷೆ ನಿನ್ ತಿಳಿಯದು.
ನಂಗೆ ಗೊತ್ತಿಲ್ಲ, ದೇವರನ್ನೇ ಗೊತ್ತಿಲ್ಲ.
ಯಾನು ಇಲ್ಲಿದ್ದು ಜನ ಇಲ್ಲ.
ಮತ್ತೆ ಎಲ್ಲಿ ಅವ?
ಏ ನಂದು ಊರು ಎಲ್ಲಿ ಗೊತ್ತುಂಟ?
ಎಲ್ಲಿ?
ಏ ನಿಂದು ಮಗಳು ದೂರ ಇತ್ತಲ್ಲ.
ನಮ್ಮ ಮಗಳ ದೂರ ಈಗ ಬೇರೆ ಇಲ್ಲ ಇಷ್ಟರೊಳಗೆ. ನಮ್ಮ ಮಗಳು ದೂರ ಇಷ್ಟರೊಳಗೆ ಬೇರೆ ಇಲ್ಲ.
ಅದಲ್ಲೇ
ನಾವಿದ್ದಲ್ಲೇ ಉಂಟು.
ಇದು ನಿನ್ನ ಹಾ, ಅದು ಕೊಂಚ ಮುಂದೆ.
ಓ ಮಂಗಳೂರು. ಹ್ಮ್ ಎಲ್ಲಿ?
ಅದು ನಿಂದು ಕೇರಳ ಇತ್ತಲ್ಲ,
ಇಲ್ಲಿ ಕೇರಳ ಉಂಟಲ್ಲಿ, ನಮ್ದಲ್ಲ ಅದು. ಹ್ಮ್
ಅದನ್ನ ಕೊಂಚ ಹಿಂದೆ.
ಎಲ್ಲಿ ಅದು?
ನಿನ್ನ ಅಪ್ಪಂದು ಕಟ್ಟಿತ್ತಲ್ಲ.
ಏಯ್, ಅದು ಹಂಪನ ಕಟ್ಟೆ ಬಾರಿ.
ಆ ಅಲ್ಲಿದ್ದು ಜನ ಯಾಣ.
ಹಂಪನ ಕಟ್ಟೆವನ ನೀನು?
ಆ ಅಂಬನ್ ಕಟ್ಟಿದ ಜನ ಅಲ್ಲ.
ಮೊದಲೇ ಎಲ್ಲಿದ್ದೆ?
ಹಾ, ನನ್ನ ಕೇಳ ಅದು.
ಕೇರಳದಲ್ಲ?
ಹಾ, ಇಲ್ಲಿ ನಾ ಭಯಂಕರ ಮಂತ್ರವಾದಿ ಆಗಿದ್ದೆ.
ಹಾ, ಕೇರಳದಲ್ಲಿ ಎಲ್ಲಿ ಮಾರಾಯ?
ಆ ಈ ನಂದು ಕೋಳಿಗೂಡು ಇತ್ತಲ್ಲ.
ಎಲ್ಲಿದೆ ಕೇರಳದಲ್ಲಿ? ಓ, ನೀನು ಬಂದದ್ ನೋಡ್ರೆ ಹಾಗೆ ನೋಡ್ತಾ ಉಂಟದಲ್ಲ, ಮಂಡ್ಯ ಎಲ್ಲ ನೋಡಿದ್ದೆ. ಹೊರಗೆ ಎಳ್ಕೊ ಬರ್ಗೋ ಅಷ್ಟೊತ್ತಿಗೆಲ್ಲ ಸ್ವಲ್ಪ ಕಷ್ಟ ಆಯ್ತು ಅಲ್ಲ, ಎಲ್ಲ ಚದ್ರಿ ಹೋಗಿ.
ಎಂತ ಮೋಣೆ, ಎಂತ ಹೇಳು ಮೋಣೆ, ಕೋಳಿಗೂಡು ಎಲ್ಲ ಮೋಣೆ.
ಕೋಳಿಗೂಡಿನ ಬಂದದಲ್ಲ ನೀನು. ಮತ್ತೆ
ಇದು ನಿಂದು ಇದು
ಅದು ಕೊಯ್ಕೋಡು ಮಾರಾಯ,
ಅಲ್ಲಿದ್ದು ಜನ ಯಾಣ.
ಕೊಯ್ಕೋಡಿನವನು ಇಲ್ಲೆಂತ ಬಂದದ್ದು?
ಹಾ, ಯಾಣ ಅಷ್ಟಸಿದ್ಧಿ ಸಂಗ್ರಹ ಮಾಡಿದ ಯಾಣ.
ಓ, ಈಗ ಎಂಟು ಸೇರು ಉಂಟು ಈಗ ನಿನ್ನ ಹತ್ರ, ಎಂಟು ಸೇರುಂಟು.
ಹಾ, ಯಾವ್ದೇ ಎಂಟಿ ಶೇರ್ ಎಲ್ಲ ಮರೆಯ.
ಹಾ
ಇದು ಎಂತ ಮೋಣೆ, ನೀ ಹಾಗೆ ಮಾತಾಡುದ ನನಗೆ?
ಹಾ ಹಾ.
ಹೌದಲ್ಲ, ಈ ಅಷ್ಟಸಿದ್ಧಿ ಹಾ ಅದನ್ನು ಸಂಗ್ರಹ ಮಾಡಿದ ಜನ ಯಾಣ.
ಓ, ಅಷ್ಟ ಸಿದ್ಧಿಗಳು. ಹ್ಮ್, ಹೌದಾ?
ಹಾ, ಅಷ್ಟಸಿದ್ಧಿ ಸಂಗ್ರಹ ಮಾಡ್ಲಿಕ್ಕೆ ಇಲ್ಲಿ ಆಗದ ಆಗುದಿಲ್ಲ.
ಹ್ಮ್. ಹಾ, ಮತ್ತೆ ಎಲ್ಲಿ ಸತ್ತೆ?
ಯಾಣ ನೇರ ಹಿಮಾಲಯ ಹೋದು.
ಹಾ, ಹಿಮಾಲಯಕ್ಕೆ.
ಹಾ, ಹಿಮಾಲಯ ಹೋಗಿ ಕೆಳಗೆ ನಿಂತದ್ದು.
ಹಾ. ಹ್ಮ್.
ನಿಂತು ಈಗ ಮೇಲೆ ನೋಡಿದ್ದು, ಏ ಹಿಮಾಲಯ ಭಯಂಕರ ಎತ್ತರ ಉಂಟು ಮರೆ.
ಹಾ, ಅದು ಮೊದಲಿಂದಲೂ ಹಾಗೆ ಅಷ್ಟೇ ಹತ್ರ ಉಂಟು. ನೀವು ಹೋದ್ಮೇಲೆ ಅಂತಲ್ಲ, ನೀವು ಹೋದ್ಮೇಲೆ ಅಂತಲ್ಲ.
ಹೌದಲ್ಲ ಹಿಮಾಲಯ ಅದು.
ಹಾ, ಹಿಮಾಲಯ ಅದೇ ಹೇಳಿದ್ದಾನೆ, ಹತ್ರ ಉಂಟು.
ಹಾ, ಇದು ಹಿಮಾಲಯಕ್ಕೆ ನಂಗೆ ಹತ್ತಬೇಕು ಅಂತ ಆಸೆ ಇತ್ತು.
ಹ್ಮ್. ಹಾ, ಏನ್ ಮಾಡಿದೆ?
ಏನ್ ಮಾಡುವಂತ ಆ ಕಡೆ ಈ ಕಡೆ ಯಾರು ನೋಡಿದ್ದು ನೋಡಿದ್ದು ನಂಗೆ ಎಂದು ಹತ್ತಲಿಕ್ಕೆ ಜನ ಸಿಗ್ಲಿಲ್ಲ, ವ್ಯವಸ್ಥೆ ಇಲ್ಲ.
ಹ್ಮ್. ಹಾ, ಏನ್ ಮಾಡಿದೆ?
ಆ ಕಡೆ ಈ ಕಡೆ ನೋಡುವಾಗ ಒಂದೇ ಇತ್ತು, ಅಲ್ಲೇ ಹಿಮಾಲಯ ಕೆಳಗಡೆ ಒಂದು ನಿಂದ.
ಹ್ಮ್. ಹ್ಮ್. ಏಯ್, ನೀ ಕೂತ್ಕೋ.
ನಾನು ತಪಸ್ ಮಾಡ್ತಿದ್ದೆ ಮಾರ್ರೆ, ಸುಮ್ಮನೆ ಇರಿ ಸ್ವಲ್ಪ ಸ್ವಾಮಿ.
ಯಾರೋ ಬಂದಿದ್ರು ನೋಡಿ, ಯಾರೋ ಬಂದಿದ್ರು ನೋಡಿ ನಿಮ್ಮ.
ಇವ ಎಲ್ಲಿ ಹೋದ ನನ್ನ ಮಿತ್ರ? ಏ ಆತ್ಮೀಯ, ಏನಾಯ್ತಾ? ಏನಾಯ್ತು?
ನಾನ್ ಪತ್ತಸ್ ಮಾಡ್ತಾ ಇದ್ದೆ ಅಷ್ಟೊತ್ತಿಗೆ ಬಂದೆ.
ಅದು ಅದು ಮಾಡ್ಲಿಕ್ಕೆ ಇರುವವನು ನೀನು.
ಅದಲ್ಲ ನಂದು ಇದು.
ತಪಸ್ಸು.
ಹಾ ಹಾ ಹಾ
ಆಹಾ,
ಈಗ ಯಾರು ಬಂದದ್ದು? ಯಾರು?
ಬಂದವ ನಾನು ಪರಿಚಯ ಆಗ್ಲಿಲ್ಲ ನಿನಗೆ.
ನೀ ಜನ ಆಡು, ನೀ ಆಡ,
ಆಡ ಆಡ ಕುಡಿಯ,
ನೀ ಜನ ಆಡ
ಆಡ. ನಾನು ಜನ ಯಾರೆನ್ನುವುದಾಗಿ ಕೇಳುವುದಾ?
ಹಾ ನಿಂದು ಕರೀಲಿಕ್ಕೆ ಹೆಸರು ಎಂತ?
ನನ್ನ ಪರಿಚಯ. ಹೆಸರು ಹೆಸರು ಅಲ್ಲ,
ಹೆಸರು ಹೆಸರು ಎಂತ? ನಿನ್ ಕರೀದಿ ಹೆಸರು.
ಹೆಸರು ಬಂಗಡಿ.
ನಿನ್ ಕರೀದಿ ಹೆಸರು ಮರೆಯ.
ಹೆಸರು.
ಹಾ ಅದೇ ಮೋಣೆ.
ನನ್ನ ಹೆಸರು ಕುಂಜರಾಸುರ.
ಆ ಮೋಣೆ ಎಂದ?
ಕುಂಜರಾಸುರ.
ಅವ ಸಾಯ್ಲಿ ನೀ ಅಂತ ಹೇಳ.
ಏಯ್, ಅವ ಸಾಯ್ಲಿಕ್ಕೆ ನನ್ನ ಹೆಸರೇ ಅದೇ ಪುಣ್ಯಾತ್ಮ.
ಎಂತದೆ?
ನನ್ನ ಹೆಸರೇ ಅದೇ.
ಎಂದ ಮೋಣೆ?
ಕುಂಜರಾಸುರ.
ಕುಂಜ ಕುಂಜರಾಸುರ.
ಕುಂಜ ಕುಂಜ ಕುಂಜರ.
ಹಾ ನಿಂದು ಇದು ಕಡಿದಿಗೆ ಹೆಸಡ.
ಹಾ ಕಡುದು ಕಡುದಲ್ಲ, ಕಡುದು ಬೇರೆ, ಹೆಸರು ಕಡಿದ್ರೆ ಬೇರೆ ಆಗ್ತದೆ.
ಅದಲ್ಲ ನಿನ್ ಕಡಿದಿಗೆ ಹೆಸರು ಹೆಸಡ ಯಾರು ಬಂದು ಹೇಗೆ ಏನೆಂದ ಎಂದ ಇದು?
ಕರೆಯುವುದಕ್ಕೆ ಹೆಸರು ಕುಂಜರಾಸುರ. ಎಂತ ಇಲ್ಲಿ ಬರೋದಕ್ಕೆ ಕಾರಣವ?
ಎಂದ ಮೋಣೆ? ಏನಾಯ್ತು?
ಕಾರಣ ಬಲವಾಗಿದೆ, ಬಲವಾಗಿದೆ.
ಎಂತದೆ? ಬಲ ಇದ್ರೆ ಒಳಗೆ ಬಿಚ್ಚು, ಎಡೆ ಸಮ ಇಲ್ಲ.
ಅದಲ್ಲ, ಎಡಲ್ಲ, ಕಾರಣ ಬಲವಾಗಿದೆ.
ಹಾ ಭಯಂಕರ.
ಹಾ, ಹೌದೌದೌದು. ಏ ಪುಣ್ಯಾತ್ಮ, ಜೀವನದಲ್ಲಿ ಜಿಗುಪ್ಸೆ, ಜೀವನದಲ್ಲಿ ಜಿಗುಪ್ಸೆ.
ಏನು ಅದೇ ಎಲ್ಲಾದ್ರೂ ಹೊಳೆ ಕರೆ ಇದ್ರೆ ಹಾರಿ ಸಾಯಿ ಮರ.
ಹೊಳೆಗ ಹೊಳೆ ಹಾರಬೇಕೆನ್ನುವುದಾಗಿ ಹೋದೆ. ಹೋದಾಗ ಹೊಳೆಯಲ್ಲಿ ನೀರು ಬಹಳ ಚಳಿ ಚಳಿಯಾಗಿತ್ತು, ಹಾಗಾಗಿ ಅದು ಹೋಗ್ಲೇ ಇಲ್ಲ,
ನಿಂಗೆ ಸಿಗು ನೀರೇ ಸಾಕಲ ಇಲ್ಲ, ಹಾ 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 ಒಳ್ಳೆ ಹೊಟ್ಟು ಬಾವಿ ಇದ್ರೆ ಹಾರ, ಹೊಟ್ಟು ಬಾವಿ ಕೊಲ್ಗಿಲ್ ಮಂಡಿಗರು ಹೊಡೆದು ಸತ್ತೋತೆ ನೀನು.
ಸಾಕಾಗ್ಲಿಲ್ಲ. ಹೊಳೆ ಹಾರುವ ಮನಸ್ಸನ್ನೇ ಬಿಟ್ಟೆ ಅಲ್ಲಿ. ಬಾವಿಯ ಬಾವಿ ಹಾರುವ ಮನಸ್ಸೇ ಆಗ್ಲಿಲ್ಲ. ಏ ಪುಣ್ಯಾತ್ಮ, ಬಾವಿಯಲ್ಲಿ ನೀರಿಲ್ವಲ್ಲ, ಬಾವಿಯಲ್ಲಿ ನೀರಿಲ್ವಲ್ಲ.
ಏ ನಾ ಹೇಳಿದೆಂದ ಹೊಟ್ಟು ಬಾವಿ ಅಂತೇಳಿ ನೀರು ಬಾವಿಗೆ ಹಾರಿ ನೀ ಸಾಯುದಿಲ್ಲ.
ಹೌದಾ? ಹಾಗೂ ಹಾಗೂ ಸಾಯ್ಲಿಲ್ಲ ಅಂತಾದ್ರೆ, ಹಾಗೂ ಸಾಯ್ಲಿಲ್ಲ ಅಂತಾದ್ರೆ, ಹಾಗೂ ಸಾಯ್ಲಿಲ್ಲ ಅಂತಾದ್ರೆ
ಹೊಟ್ಟು ಬಾವಿ ಹಾರ ಅಂತ ಹೇಳಿದ್ ನಾನು, ನೀರು ಇಲ್ದಿದ್ದದು.
ಹೌದಾ? ಹೌದಾ?
ಹಾ ಬೇಡ ಬಿಡು, ಹೋಗುವಾಗ ದಾರಿ ಮಧ್ಯದಲ್ಲಿ ಮಾರ್ಗದ ಮಧ್ಯದಲ್ಲಿ ಗಾಡಿ ಹಿಡಿ ಬಿದ್ಕೆ ಸಾಯ.
ಅದರಲ್ಲೂ ಸಾಯ್ಲಿಲ್ಲ ಅಂತಾದ್ರೆ ಹಾ, ಅದು ಅದು ಯಾವುದೂ ಬೇಡ ಎನ್ನುವ ಕಾರಣಕ್ಕಾಗಿ ನಾನು ಇಲ್ಲಿವರೆಗಾಗಿ ಬಂದವ.
ಆ ಅಷ್ಟು ನಿಂದಕ್ಕೆ ಜೀವನದಲ್ಲಿ
ನನ್ನ ಸಮಸ್ಯೆಗೆ ನಿನ್ನಲ್ಲಿ ಪರಿಹಾರ ಸಿಗ್ತದೆ.
ಜಿ ಗುಪ್ಸೆ, ಜಿ ಗುಪ್ಸೆ.
ಹಾ ಹೌದು, ಜಿಗುಪ್ಸೆ.
ಅದೇ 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 ಯಬ್ಬ ಅಣ್ಣ ನೀ ಹೇಳ್ಬೇಡ.
ಹೌದೌದು. ಏನ
ಎಂದ ಇದು ಮೋಣೆ?
ಸಮಸ್ಯೆಗೆ ನಿನ್ನಲ್ಲಿ ಪರಿಹಾರ ಸಿಗ್ತದೆ, ಅದಕ್ಕಾಗಿ ಬಂದವ.
ಹಾ ಹಾ ಏನು ಪರಿಹಾರ ಮಾಡುದು?
ಹ್ಮ್, ಈಗ ನಾನು ಸೂರಾಲನ್ನು ವಶಪಡಿಸಿಕೊಳ್ಳಬೇಕೆನ್ನುವುದಾಗಿ ಆಲೋಚನೆ ಮಾಡಿದ್ದೇನೆ.
ಹಾ ಜನ ಯಾಣ. ಹಾ ಹ್ಮ್ ಹಾ
ಆದ್ರೆ ನನ್ನ ಆಲೋಚನೆ ಆಯೋಜನೆ ಯಾವುದೂ ಕೈಗೂಡ್ಲಿಲ್ಲ.
ಹಾ ಹಾ
ಅದನ್ನು ಕೈಗೂಡಿಸಿಕೊಳ್ಳಬೇಕಾ?
ಹ್ಮ್
ನಿನ್ನ ಸಹಕಾರ ನನಗೆ ಬೇಕು, ಅದಕ್ಕಾಗಿ ನಾನು ಬಂದಿದ್ದೇನೆ.
ಹಾ ಹೌದಾ?
ಹಾ
ಏ ಈಗ ಯಾಣ ನೀನು ಹೇಳಿದ ಕೆಲಸ ಮಾಡಿಕೊಡು ಜನ ಯಾಣ, ಆದ್ರೆ ಅಷ್ಟು ಸುಲಭ ಅಲ್ಲ.
ಹೌದಾ? ಹಾ, ಯಾವ ರೀತಿ
ಹೇಗೆ ಗೊತ್ತುಂಟ? ಆ ಇದಕ್ಕೆ ನಂದು ಕೆಲವೊಂದು ಪರಿಕರ ಬೇಕು, ಸಾಮಗ್ರಿ ಬೇಕು.
ಏನಾಗಬೇಕು ಅದಕ್ಕೀಗ?
ಬೇರೆ ಏನು?
ನೀಚೆ ಯಾಗ ಹಾಕ್ಬೇಕಾದ್ರೆ ಹೇಗ ಏನಾಗಬೇಕು?
ಏನಾಗಬೇಕು?
ಸಲಕರಣೆ ಬೇಕು.
ಯಾವ ಸಲಕರಣೆ?
ಬೇರೆ ಏನು ಅಲ್ಲ, ಎಂಟುನೂರ ಎಂಬತ್ತೊಂಬತ್ತು ಹಾಯ್ಸರಾವ್ ಬೇಕು.
ಯಾವುದು? ಹೆಸರು
ಹಾಯ್ಸರಾವ್
ಅದನ್ನು ಹಿಡಿಲಿಕ್ಕೆ ಜನ ಯಾರಿದ್ದಾರೆ ಸ್ವಾಮಿ?
ಮತ್ತೆ ನಿನ್ ಕೆಲಸ ಇತ್ತು, ಅದೇ ಮಾಡ್ತೀನಿ.
ನಮ್ಮಲ್ಲಿ ಹಾವುಗಳು ತುಂಬಾ ಇದೆ, ಇಲ್ಲ ಎನ್ನುವುದಾಗಿ ನಾನು ಹೇಳುವುದಿಲ್ಲ. ನೀವು ಹೇಳಿದ ಹಾವನ್ನು ಹಿಡಿಲಿಕ್ಕೆ ಜನ ಬೇಕಲ್ಲ ಈಗ.
ಎಂಟುನೂರ ಎಂಬತ್ತ ಒಂಬತ್ತು ಎಂಟುನೂರ ಎಂಬತ್ತ ಒಂಬತ್ತು ಮತ್ ನನ್ನ ಹಿಂದೆ ಮುಂದೆ ಮಾಡ್ಬೇಡ.
ಎಷ್ಟು? ಅಷ್ಟೇ ಅಲ್ವಾ? ಮತ್ತೊಮ್ಮೆ ಕೇಳಿದ್ರೆ ಹೇಳ್ತೀರಲ್ಲ.
ಹಾಯ್ಸರಾವ್ ಬೇಕು.
ಆಯ್ತು.
ಅಷ್ಟು ಮಾತ್ರ ಅಲ್ಲ, ಏಳ್ನೂರ ಎಪ್ಪತ್ತ ಮೂರು ವಾಂಕಿರ್ ಕೆಪ್ಪಿ ಬೇಕು.
ಹಾ, ಕಪ್ಪೆ
ಒಲ್ಲಿದ್ದಮ್ರು
ಆಯ್ತಲ್ಲ, ಅವರೇ ಹೇಳಿದ್ದಾರೆ.
ಅದು ನಿಂಗ್
ಯಾವ ತಲೆ ಬಿಸಿ ಇಲ್ಲ, ಯಾವ ತಲೆ ಬಿಸಿ ಇಲ್ಲ.
ಅದಕ್ಕೊಬ್ಬರು ಸಿಕ್ಕಿ ಆಯ್ತು ಜನ.
ನಿನಗೆ ಒಳ್ಳೆ ಸಮಸ್ಯೆ ಇದೆ, ಪರಿಹಾರ ಆಯ್ತಲ್ಲ.
ಹಾ, ಹೌದಲ್ಲ, ಆಯ್ತು.
ಅಷ್ಟು ಮಾತ್ರ ಅಲ್ಲ, ಆಮೇಲೆ ಎರಡು ಸಾವಿರದ ಮುನ್ನೂರ ಎಂಟು ಎರಡು ಸಾವಿರದ ಮುನ್ನೂರ ಎಂಟು
ಹಾ, ಎಷ್ಟ ಅಲ್ಲ, ವಾಗರ್ಗೆ ಎಷ್ಟು ಬೇಕಾ?
ಮತ್ತೆ ಹಿಂದಕ್ಕೆ ಬರ್ಬೇಡ.
ಅಲ್ಲ, ಅದು ನೆನಪು ಹೋಯ್ತಲ್ಲ ಸ್ವಲ್ಪ ನನಗೆ.
ಏಳ್ನೂರ ಎಂಬತ್ತ ಮೂರು ಯಾರು ಹೇಳಿದ್ದು?
ಅಲ್ಲ, ನೂರು ಜಾಸ್ತಿ ಹೇಳ್ಬೇಕಾಯ್ತಪ್ಪ.
ಸುಮ್ಮನೆ ಏಳ್ನೂರ ಎಂಬತ್ಮೂರು ಗೋಂಗಿರ್ ಕೆಪ್ಪಿ.
ಹೌದಾ?
ಹಾ, ಆಮೇಲೆ ಇನ್ನೂರ ಮೂವತ್ತ ಒಂಬತ್ತು ಮರಿಕೆಪ್ಪಿ ಬೇಕಿದೆ.
ಹಾ ಹ್ಮ್
ಮನ ಅದು ಇದು ಮರ್ಕೆಪ್ಪಿ ಮರ್ಕೆಪ್ಪಿ ಹೌದೌದೌದು.
ಹಾ, ಮರದಲ್ಲಿರುವಂಥದ್ದು. ಹಾ,
ಆ ಮರ್ಕೆಪ್ಪಿ ಹಿಡುವಾಗ ಜಾಗ್ರತೆ ಮಾಡು.
ಏನ್ ಮಾಡ್ಬೇಕು?
ಹಾ, ಹಿಡಿಯುವಾಗ ಜಾಗ್ರತೆ ಹೋಗ್ಬೇಕು.
ಯಾಕೆ?
ಅದು ಹಿಡಿಯುವಾಗ ಹೋಗುವಾಗ ಎಲ್ಲ ಚಿರ್ಕ ಮಾಡ್ರೆ ನಿನ್ ಕಣ್ಣು ಹೊತ್ತು ಮಾತ್ರ.
ಅಯ್ಯೋ ಸ್ವಾಮಿ, ಅದು ನಾವು ಆ ಕಾರ್ಯಕ್ಕೆ ಹೋಗುವುದಿಲ್ಲ. ನಮ್ಮಲ್ಲಿ ಜನ ಇದ್ದಾರಲ್ಲ, ಹಾ, ನಾವು ಹಿಡಿದು ತಂದು ಕೊಟ್ಟಾಗ ನೀವು ಜಾಗ್ರತೆ ಮಾಡಿ ಸ್ವಲ್ಪ. ನೀವು ಹೌದಾ?
ನನಗೆ ಸಮಸ್ಯೆ ಇಲ್ಲ. ಹಾ, ಆಮೇಲೆ ಎರಡು ಸಾವಿರದ ಮುನ್ನೂರ ಎಂಬತ್ತ ಮೂರು ದೊಡ್ಡ ಜಾತಿ ಸೊಳ್ಳೆ ಬೇಕು.
ಹಾ ಹಾ ಹಾ, ಒಳ್ಳೆ.
ಹ್ಮ್.
ಹಾ
ಆಮೇಲೆ ಒಂದು ಸಾವಿರದ ಎಂಟುನೂರ ಎಂಬತ್ತ ನಾಲ್ಕು ಸಣ್ಣ ಜಾತಿ ಸೊಳ್ಳೆ ಬೇಕು.
ಹಾ, ಈಗ ಸಮಸ್ಯೆ ಆದದ್ದೇ ಅದು ನಮಗೆ.
ಎಂತದ್ದು?
ಸೊಳ್ಳೆ ಹಿಡುವವರಿಲ್ವಲ್ಲ, ಸೊಳ್ಳೆ ಹಿಡುವವರಿಲ್ವಲ್ಲ.
ಹಾ, ಒಂದ್ ಕೆಲಸ ಮಾಡು, ನೀವೊಂದ್ ಚೀಲ ಹಿಡ್ಕೋ, ಅವ್ರಿಗೊಂದು ಬೆಳಕು ಕೊಡು, ಅವನಲ್ಲಿ ಹಿಡಿಲಿಕ್ಕೆ ಹೇಳ.
ಏನು? ಹಾ ಹಾ ಹಾ
ಅವ ಹಿಡಿದು ಹಿಡಿದು ಚೀಲಕ್ಕೆ ಈಗ ಹಾಕಲಿ, ಒಳಗ್ ತುಂಬು.
ಹಾ ಹಾ, ಅದೇ ಅದೇನಾಗದ್ರೆ ದೊಡ್ಡ ಜಾತಿ ಸೊಳ್ಳೆ, ಅದನ್ನ ನಾವು ಹಿಡಿಯುವುದು.
ಅದು ದೊಡ್ಡ ದೊಡ್ಡ ಸೊಳ್ಳೆ. ಹಾ, ಹೌದಪ್ಪ.
ಹಾ, ಏನು
ಆದ್ರೂ ಒಂದು ಆ ಸೊಳ್ಳೆ ಹಿಡಿಯುವಾಗ ಒಂದು ಸೊಳ್ಳೆದು ಕಾಲು ತುಂಡಾಗ್ತಿಲ್ಲ.
ಕಾಲು ತುಂಡಾಗುವುದು?
ಹಾ ಹಾ ಹಾ, ತುಂಡಾದ್ರೂ ಹೋಯ್ತೆ, ಯಾಗ ಪೂರ್ಣ ಆಗುದಿಲ್ಲ.
ಇಲ್ಲವೇ ಇಲ್ಲ, ತುಂಡಾಗ್ಲಿಕ್ಕಿಲ್ಲ. ಹೌದಾ? ಎಷ್ಟು ಬೇಕು ಎಷ್ಟು ಬೇಕು ನಿಲ್ಲುವುದಲ್ಲ, ಯಾಗ ಮೊದಲಾಗಬೇಕು.
ಆ ಹಾ ಹಾ
ಹಾಗಿದ್ರೆ ನಮ್ಮ ಯಾಗಕ್ಕೆ ಯಾವುದೇ ರೀತಿಯಾದಂತಹ ತೊಂದರೆ ತೊಂದರೆ ಆಗಬಾರದು ಅಂತಿದ್ರೆ ಅದನ್ನು ನೋಡಿಕೊಳ್ಳುವುದಕ್ಕೊಬ್ಬ ಜನ ಬೇಕು.
ಹಾ, ಶ್ರುತಿ ಬರಬಾರ್ದು. ಹಾ, ಯಾರು ಯಾರು ಯಾರುಂಟು?
ನನ್ನ ಮಿತ್ರ ಒಬ್ಬ ಇದ್ದಾನೆ, ವ್ಯಾಳಾಸುರ ಎನ್ನುವ ಹಾಗೆ.
ಯಾವ್ದು?
ವ್ಯಾಳಾಸುರ ಎನ್ನುವ ಹಾಗೆ.
ಅದು ಮೇಳದಲ್ಲಿ ಇತ್ತ
ಏ ವ್ಯಾಳ ಅಲ್ಲ ಪುಣ್ಯಾತ್ಮ, ವ್ಯಾಳಾಸುರ, ವ್ಯಾಳಾಸುರ, ವ್ಯಾಳ ಅಸುರ.
ವೇಳಾಸು. ಹಾ, ಅದು ಸರಿ ಉಂಟಾ?
ಸರಿ ಇದ್ದಾನೆ ಅವ. ಅವನಿಗೆ ಹೇಳಿದೆ ಅಂತಾದ್ರೆ ನಮ್ಮ ಯಾಗಕ್ಕೆ ಅವನು ವ್ಯವಸ್ಥೆ ಮಾಡ್ತಾನೆ, ಯಾಗದ ರಕ್ಷಣೆಗಾಗಿಯೂ ಇರ್ತಾನೆ.
ಹಾ ಹಾ ಹಾ,
ಮೊದಲಾಗಿ ಅವನಿಗೆ ಕರೆ ಕೊಡ್ತೇನೆ, ಆ ಬಳಿಕ ಯಾಗ ಪ್ರಾರಂಭ ಮಾಡ್ತಾನೆ.
ಸರಿ.
ಎದಕ್ಕೆ ಮಿತ್ರ
ಆತ್ಮೀಯ,
ನಿನ್ನನ್ನು ನೋಡದೆ ಬಹಳಷ್ಟು ದಿನಗಳಾಗಿದೆ ಅಲ್ವಾ?
ವರ್ಷಗಳೇ ಕಳೆದು ಹೋದವು, ನಾವಿಬ್ರು ಕೂತೇ ಕೆಲವು ವರ್ಷ ಆಯ್ತು ಅಲ್ವಾ?
ಹೌದೌದು, ಸದ್ಯಕ್ಕೆ ಕೂತುಕೊಂಡಂತಹ ಪ್ರಚಾರವೇ ಇರಲಿಲ್ಲ.
ಹೌದು.
ಆದ್ರೆ ಇಂದು ನನ್ನನ್ನು ಬರ ಮಾಡಿಕೊಂಡಿದೆಯಲ್ಲ, ಕಾರಣ ಏನಂತ ಗೊತ್ತಾಗ್ಲಿಲ್ಲ.
ಆ ಆತ್ಮೀಯ, ಈ ರೀತಿಯಾಗಿ ಬರಮಾಡಿಕೊಳ್ಳುವುದಕ್ಕೆ ಮಾತ್ರವಾದಂತಹ ಉದ್ದೇಶವಿದೆ.
ಹಾ, ಹ್ಮ್, ಏನು ಉದ್ದೇಶ?
ಒಂದು ನೀಚ ಯಾಗ ಮಾಡಬೇಕೆನ್ನುವುದಾಗಿ ಸಂಕಲ್ಪಿಸಿದ್ದೇನೆ.
ಹಾ, ಹೌದಾ?
ಅದಕ್ಕಾಗಿಯೇ ಇಲ್ಲಿಯವರೆಗಾಗಿ ಇವರನ್ನು ಕರೆಸಿದ್ದೇನೆ.
ಹಾ, ಹ್ಮ್, ಇವನನ್ನು ಹಿಡ್ಕೊಂಡು ಬಂದಿದ್ದಕ್ಕೆ
ಆ
ಹಿಡ್ಕೊಂಡು ಬರ್ಲಿಕ್ಕೆ ಎಂತ ನಾನು ಎಂತ ಮೋನೆ ಎಂತ ಮಾತಾಡುದಿವ?
ಅಲ್ಲ, ಅವ ಹಾಗೆ ಸ್ವಲ್ಪ ಅವ್ರಿಗೆ ಗೊತ್ತಾಗುವುದಿಲ್ಲ.
ಏ ನಾ ಮಿಂಡ ನೀ ಮಿಂಡನ್ನ,
ಏನಂತೆ ಅವನು ಹೇಳಿದ್ದು?
ಅವ ಅವ ಏನೋ ಹೇಳಿದ್ದಾನೆ, ಏನ್ ಹೇಳಿದ್ದ?
ನಾ ಮಿಂಡನ್ನ ನೀ ಮಿಂಡನ್ನ
ಈಗ ಯಾರಿಗೆ ಯಾರು ಮಿಂಡ?
ಅಲ್ಲ ನೀ ಹೇಳುದ ಅಲ್ಲ ನಾನ್ ಹೇಳುದ?
ಆ ಹಾಗೆ ಹೇಳಿದ್ದವ.
ಹಾಗೆ ಹೌದಾ?
ಈಗ ಯಾಗ ಆಗ್ಬೇಕಾ?
ಹ್ಮ್,
ಯಾಗದ ರಕ್ಷಣೆಗೆ ಜನ ಬೇಕು.
ಹಾ,
ಅದಕ್ಕಾಗಿ ನೀನು ಇಲ್ಲಿವರೆಗೆ ಆಗಿರ್ಬೇಕು, ಕಾದುಕೊಂಡು.
ಹೌದಾ? ಹಾ, ಅದಕ್ಕಾಗಿ ಆಲೋಚನೆ ಮಾಡಬೇಡ, ಸದಾ ಕಾಲ ನಾನು ರಕ್ಷಣೆಗಾಗಿರ್ತೇನೆ.
ಆ ಕಡೆ ನೀವು ಯಾಗ ಮಾಡ್ತಾ. ಹಾ, ಹಾಗಿದ್ರೆ ಮೊದಲೇ ಯಾಗ ಮಾಡು.
ಎರಗಿದೆ ಬರಗಾಲ ರೋಗವು. ಎರಗಿದೆ ಬರಗಾಲ ರೋಗಪುರದಳೆಂದೆನುತ್ತಲೇ ಸ್ವರ್ಣ ತೇಜದೋ ಈ ಸೂರಾಳಿನ ಕ್ಷೇತ್ರದಲ್ಲಿ ಕ್ಷಾಮ ಡಾಮರಗಳ ರೀತಿಯ ಎದುರಾಗುತ್ತಾ ಉಂಟು, ರೋಗಗಳು ಹೆಚ್ಚಿಕೊಳ್ಳುತ್ತಾ ಉಂಟು. ಆದರೆ ಈ ಕಾರಣವೇ ಆರಂಭ ಆಗಿದೆ ಎಂಬುದಾಗಿ ಯೋಚನೆಯನ್ನು ಮಾಡಿದಾಗ ದುಷ್ಟರಿಂದ ಈ ಕಾರ್ಯವಾಗಿದೆ. ಇದನ್ನು ಸರಿದೂಗಿಸಬೇಕಾದರೆ ಜುಮಾದಿಯನ್ನೇ ಕರಿತೇನೆ. ಯಾರಲ್ಲಿ ಜುಮಾದಿ?